Hi, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತೊಂದು ಫಾಲ್ಸ್ನ ನೋಡೋದಿದೆ, ಹಾಗೆ ಅಲ್ಲಿರುವ ದೇವಸ್ಥಾನಗಳ ವಿಶೇಷತೆ ಬಗ್ಗೆ ನಾನು ನಿಮಗೆ ಚಿಕ್ಕದಾಗಿ ಒಂದು ಮಾಹಿತಿನ ಕೊಡೋಬಲ್ಲೆ. ಬನ್ನಿ ಈಗ ಆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ಹರಿತಿರುವ ನದಿ ಕಾವೇರಿ ನದಿ. ಹಾಗೆಯೇ ಅಲ್ಲಿ ಕಾಣಿಸ್ತಿರುವ ಸೇತುವೆ ಹಳೆ ಸೇತುವೆ ಆಗಿದೆ. ಇಲ್ಲಿ ತುಂಬ ಫಿಲಮ್ಗಳು ಕೂಡ ಶೂಟಿಂಗ್ ಆಗಿದೆ, ಕನ್ನಡದ ಫಿಲಮ್ಗಳು. ಹಾಗೆ ಅಲ್ಲಿ ನೀರು ಜಾಸ್ತಿ ಇರೋದ್ರಿಂದ ಗಾಡಿಗಳು ಮತ್ತು ಜನರು ಕೂಡ ಓಡಾಡೋಂಗಿಲ್ಲ, ನಿಷೇಧ ಮಾಡಿದ್ದಾರೆ. ಈಗ ಹೊಸ ಸೇತುವೆಗಳು ಮಾಡಿದ್ದಾರೆ, ಅಲ್ಲಿ ಗಾಡಿಗಳು ಹಾಗೆ ಜನರು ಕೂಡ ಓಡಾಡ್ಬೋದು. ಹಾಗೆಯೇ ನೋಡ್ತಾ ಹೋಗಿ ನೀರು ತುಂಬಾ ಜಾಸ್ತಿ ಇದೆ, ನೋಡೋದಕ್ಕೆ ತುಂಬಾ ಸುಂದರವಾಗಿ ಕಾಣಿಸ್ತಾ ಇರುತ್ತೆ. ಬನ್ನಿ ಮುಂದೆ ತೋರಿಸ್ತೇನೆ ಏನೇನಿರುತ್ತೆ, ಹಾಗೆ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ. ವಿಡಿಯೋನ ಕಂಪ್ಲೀಟಾಗಿ ನೋಡೋದ್ರಿಂದ ನಿಮಗೆ ಅರ್ಥ ಆಗುತ್ತೆ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹಾಗೆಯೇ ಈ ಜಾಗದಲ್ಲಿ ದೋಣಿ ವ್ಯವಸ್ಥೆ ಕೂಡ ಇರುತ್ತೆ, ದೋಣಿ ಆಟ ಆಡ್ಬೋದು. ಆದರೆ ಈಗ ನೀರಲ್ಲಿ ಜಾಸ್ತಿ ಇರೋದ್ರಿಂದ ಇಲ್ಲಿ ಯಾರನ್ನೂ ಕೂಡ ಅಲೋ ಮಾಡಲ್ಲ. ನೀರು ಕಮ್ಮಿ ಇದ್ದಾಗ ಮಾತ್ರ ಅಲೋ ಮಾಡ್ತಾರೆ ಅಷ್ಟೇ. ಇನ್ನೇನು ನಾವು ದೇವಸ್ಥಾನಕ್ಕೆ ಎಂಟ್ರಿ ಅದು ಫಸ್ಟಿಗೆ ಗಾಡಿಗಳನ್ನ ಪಾರ್ಕಿಂಗ್ ಮಾಡಿ ನಾವು ಪೂಜೆ ಮಾಡ್ಸೋಕ್ಕಂತ ಬಂದಿದ್ದೀವಿ, ಕ್ಯೂ ಅಲ್ಲಿ ನಿಂತಿದ್ದೀವಿ. ಈ ದೇವಸ್ಥಾನದ ವಿಶೇಷತೆ ಏನಂದ್ರಪ್ಪ, ಮಂಗಳವಾರ ಮತ್ತು ಭಾನುವಾರ ವಿಶೇಷ ಪೂಜೆ ಇರುತ್ತೆ. ಹಾಗೆ ಡೈಲಿ ಪೂಜೆ ನಡೀತಾ ಇರುತ್ತೆ. ಇಲ್ಲಿಗೆ ಹಳ್ಳಿ ಕಡೆ ಜನ ಜನರು ಅಥವಾ ಸುತ್ತಮುತ್ತ ಇರೋ ಜನರುಗಳು ಕೂಡ ದೇವರಿಗೆ ಹರಕೆ ಹೊತ್ಕೊಂಡು. ಹಾಗೆಯೇ ಈ ದೇವಸ್ಥಾನಕ್ಕೆ ಶಿವನಸಮುದ್ರ ಮಾರಮ್ಮ ಅಂತಲೂ ಕೂಡ ಹೆಸರಿದೆ. ಬನ್ನಿ ಈಗ ಕಂಪ್ಲೀಟಾಗಿ ದೇವಸ್ಥಾನ ಹೇಗಿದೆ ಹೊರಗಡೆ ಅಂತ ನಿಮಗೆ ತೋರಿಸ್ತಿದ್ದೀನಿ. ಒಳಗಡೆ ಕೂಡ ಫೋಟೋ ತೆಗಿಯಂಗಿಲ್ಲ. ಹಾಗೆಯೇ ಈ ದೇವಸ್ಥಾನಕ್ಕೆ ಭಾನುವಾರ ಮತ್ತು ಮಂಗಳವಾರ ತುಂಬಾ ಜನ ಬಂದಿರ್ತಾರೆ. ಯಾಕಂದರೆ ಆ ದಿನ ತುಂಬ ವಿಶೇಷವಾಗಿ ಪೂಜೆ ನಡೆಯೋದ್ರಿಂದ ತುಂಬ ಜನ ಹರಕೆಗಳು ಹೊತ್ಕೊಂಡಿರೋರು ಕೂಡ ತಾಯಿಗೆ ಸೀರೆಯನ್ನು ಸಲ್ ಸಲ್ಲಿಸೋದಿರ್ಬೋದು ಅಥವಾ ಕಾಣಿಕೆಗಳನ್ನ ಸಲ್ಲಿಸೋದಿರ್ಬೋದು ನಡೀತಾ ಇರುತ್ತೆ. ಆ ದಿನ ಜಾಸ್ತಿ ಜನ ಸೇರಿರ್ತಾರೆ. ನೋಡಿ, ನಾನು ಭಾನುವಾರ ಬಂದಿರೋದ್ರಿಂದ ತುಂಬಾ ಜನ ಇದ್ದಾರೆ. ಹಾಗೆ ನೋಡಿ ದೇವಸ್ಥಾನದ ಹಿಂಭಾಗ ಯಾವ ರೀತಿ ಇದೆ. ಹಾಗೆಯೇ ಇಲ್ಲಿನ ವಿಶೇಷತೆ ಏನಂದರೆ, ಅಮಾವಾಸ್ಯೆಗೆ ಮತ್ತು ಹುಣ್ಣಿಮೆಗೆ ಇಲ್ಲಿ ತಡನ ಕೂಡ ಹೊಡೆಸ್ತಾರೆ ಜನರು. ಇಲ್ಲಿ ತಡ ಹೊಡೆಸೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಾಗುತ್ತೆ ಅನ್ನೋ ಜನರ ನಂಬಿಕೆ ಇದು. ನೋಡಿ, ಈ ಜಾಗದಲ್ಲಿ ತರ ತಡ ಹೊಡಿ ಕೊಟ್ಕೊಡ್ತಾರೆ. ನಮ್ಮ ಪೂಜೆ ಸಾಮಾನೆಲ್ಲ ಕೂಡ ಅವರೇ ಕೊಡ್ತಾರೆ. ಅದಕ್ಕೆ ಎಷ್ಟಾಗುತ್ತೆ ಅಂತ ಅಮೌಂಟ್ನ ಕೊಟ್ಬಿಟ್ರೆ ಎಲ್ಲ ಕೂಡ ಅವರೇ ತಡ ಹೊಡೆದು ಪೂಜೆ ಮಾಡಿಕೊಡ್ತಾರೆ. ವಿಶೇಷವಾಗಿ ಅಮಾವಾಸ್ಯೆ ಹುಣ್ಣಿಮೆಗೆ ತಡ ಹೊಡೆಸಿದ್ರೆ ಒಳ್ಳೆಯದಾಗುತ್ತೆ ಅಂತ ಜನರ ನಂಬಿಕೆ. ಹಾಗೆ ಸುತ್ತಮುತ್ತ ಜನರು ಬಸ್ಗಳಲ್ಲಿ, ಕಾರ್ಗಳಲ್ಲಿ, ಹಾಗೆ ಟೆಂಪೋಗಳಲ್ಲಿ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ತುಂಬ ದೂರ ದೂರಿಂದನೂ ಕೂಡ ಬಂದಿರ್ತಾರೆ ಇಲ್ಲಿಗೆ ಹರಕೆನ ಸಲ್ಲಿಸೋಕೆ. ನೋಡಿ, ಕಂಪ್ಲೀಟ್ ದೇವಸ್ಥಾನ ಈ ಥರ ಇದೆ ಹೊರಗಡೆ.
ಹಾಗೆಯೇ ನೀವು ನಾನ್ ವೆಜ್ ತಿನ್ನೋರು ಆಗಿದ್ದರೆ ದೇವಸ್ಥಾನದಲ್ಲಿ ಅದಕ್ಕೂ ಕೂಡ ವ್ಯವಸ್ಥೆ ಇದೆ, ರೂಮ್ಗಳ ವ್ಯವಸ್ಥೆ ಇದೆ. ಅಲ್ಲಿಗೆ ನೀವು ನಾನ್ ವೆಜ್ ತಂದು ಅಡುಗೆ ಮಾಡಿಕೊಂಡು ಹೋಗ್ಬೋದು. ನಾನ್ ವೆಜ್ ಕೂಡ ಮಾಡ್ಬೋದು ಈ ದೇವಸ್ಥಾನದಲ್ಲಿ. ಈಗ ನಾವು ಬರಚುಕ್ಕಿ ಫಾಲ್ಸ್ನ ನೋಡೋದಕ್ಕೆ ಬಂದಿದ್ದೀವಿ. ಇಲ್ಲಿ ಮೂರು ವ್ಯೂ ಪಾಯಿಂಟ್ಗಳಿರುತ್ತೆ. ನಾನೀಗ ಮೊದಲನೇದು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಜುಲೈಯಿಂದ ಸೆಪ್ಟೆಂಬರ್ ತನಕ ಬಂದರೆ ನೀರು ಜಾಸ್ತಿ ಇರೋದ್ರಿಂದ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ತೋರಿಸ್ತೀನಿ ನಿಮಗೆ ಹೇಗೆ ರೀತಿ ಕಾಣಿಸ್ತದೆ ಅಂತ. ಹಾಗೆಯೇ ಇದು ನಮ್ಮ ಚಾಮರಾಜನಗರ ಜಿಲ್ಲೆಗೆ ಸೇರಿದ್ದು ಕೊಳ್ಳೇಗಾಲ ತಾಲೂಕಿನಲ್ಲಿರುವಂಥ Barachukki Falls ಆಗಿರುತ್ತೆ. ನೋಡಿ, ಇದು ಮೊದಲನೇ ವ್ಯೂ ಪಾಯಿಂಟು. ಹೇಗೆ ಕಾಣಿಸ್ತಿದೆ ಸುತ್ತಮುತ್ತ ತುಂಬಾ ಚೆನ್ನಾಗಿ ಕಾಣಿಸ್ತಿರುತ್ತೆ. ಇನ್ನೂ ಹತ್ರದಲ್ಲಿ ನಿಂತು ತೋರಿಸ್ತೀನಿ. ಹಾಗೆ ಫಸ್ಟು ಒಂದನೇ ವ್ಯೂ ವ್ಯೂ ಪಾಯಿಂಟಿಂದ ನೋಡ್ಕೊಳ್ಳೋಣ ಹೇಗಿರುತ್ತೆ ಅನ್ನೋದನ್ನು. ಸುತ್ತಮುತ್ತ ನೀರು ಜಾಸ್ತಿ ಇರೋದ್ರಿಂದ ಇಲ್ಲಿ ತನಕನೂ ಬರುತ್ತೆ. ಹಾಗೆಯೇ ಮಧ್ಯೆ ಮಧ್ಯೆ ನನ್ನ ಮಗಳು ಕೂಡ ಡಿಸ್ಟರ್ಬ್ ಮಾಡ್ತಾಳೆ. ಅವಳು ಫೋಟೋ ತೆಗಿಬಪ್ಪ ಅಂದ್ಬಿಟ್ಟು ಅವ್ರ ಅಪ್ಪನ ಕರೆದು ಫೋಟೋ ತೆಗಿಸ್ಕೊತಿರ್ತಾಳೆ. ನೋಡಿ, ಅವಳು ಯಾವ ಯಾವ ಪೋಸಲ್ಲಿ ಫೋಟೋ ತೆಗಿಸ್ಕೊತಿರ್ತಾಳೆ. ಕೆಲವು ಫೋಟೋಸ್ ಮಾತ್ರ ಹಾಕಿರೋದು. ಅದನ್ನೆಲ್ಲ ನೋಡ್ಕೊಂಡು ಈಗ ಸ್ನ್ಯಾಕ್ಸ್ನ ತಿನ್ನೋಣ ಅಂದ್ಕೊಂಡು ಕೆಳಗಡೆ ಬಂದವು. ನಾನು ಜೋಳ ತಗೊಂಡೆ, ನನ್ನ ತಂಗಿ ಏನೋ ಆಲೂಗೆಡ್ಡೆದು ಬಜ್ಜಿನ ತಗೊಂಡಿದ್ದಾಳೆ. ಹಾಗೆ ನನ್ನ ಮಗಳು ಐಸ್ ಕ್ರೀಮ್ನ ತಗೊಂಡು ತಿಂದು ಕೂತಿದ್ದಾಳೆ. ಮಕ್ಕಳಿಗೆ ಐಸ್ ಕ್ರೀಮ್ ಅಂದ್ರೆ ಇಷ್ಟ ಅಲ್ವಾ, ಅದಕ್ಕೋಸ್ಕರ ಅವೇನು ಕೇಳಿದಾಳೆ ಅದನ್ನು ಕೊಡಿಸಿ ನೆಕ್ಸ್ಟ್ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆಯೇ ಇದು ಸೆಕೆಂಡ್ ವ್ಯೂ ಪಾಯಿಂಟ್ ಆಗಿರುತ್ತೆ. ನೋಡಿ ಎಷ್ಟು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀರು ಜಾಸ್ತಿ ಇರೋದ್ರಿಂದ ಅದ್ರ ಸೌಂಡ್ ಕೇಳೋಕ್ಕೇ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನೋಡಿ, ಇನ್ನೂ ಅದ್ರ ಕೆಳಗಡೆ ಹೋದರೆ ನಮ್ಮದು ಮೂರನೇದು ವ್ಯೂ ಪಾಯಿಂಟ್ ಕಾಣಿಸುತ್ತೆ. ಅದು ರಶ್ ಇರೋದ್ರಿಂದ ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ, ಅದಕ್ಕೇ ಮೇಲ್ಗಡೆನೆ ನೋಡಿಕೊಂಡು. ಹಾಗೆ ಇದು Barachukki Falls ಆಗಿರುತ್ತೆ. ನೆಕ್ಸ್ಟು ಗಗನಚುಕ್ಕಿ ಫಾಲ್ಸ್ಗೆ ಹೋಗೋಣ. ಇಲ್ಲಿ ಈಗ ನಾವು ಹೋಗ್ತಿದ್ದೀವಿ. ಸ್ವಲ್ಪ ಮಳೆ ಬಂದ್ಬಿಡುತ್ತೆ, ಅದಕ್ಕೆ ನಿಂತ್ಕೊಂಡು ನಿಂತಿದ್ದೀವಿ. ಇಲ್ಲಿ ಎಷ್ಟು ಜನ ಬಂದಿದ್ದಾರೆ ಅಂದರೆ ಕಾರ್ಕಿಂಗ್ ಕಾರ್ಗಳನ್ನ ಪಾರ್ಕಿಂಗ್ ಮಾಡೋಕ್ಕೆ ಜಾಗನೇ ಇರಲಿಲ್ಲ. ಕೆಲವು ಜನ ಗಾಡಿಗಳನ್ನ ಅಲ್ಲೇ ನಿಲ್ಲಿಸ್ಬಿಟ್ಟು ನಡ್ಕೊಂಡು ಹೋಗಿದ್ದಾರೆ ಫಾಲ್ಸ್ನ ನೋಡೋಕ್ಕೆ. ಈಗ ನಾವು ಗಗನಚುಕ್ಕಿ ಫಾಲ್ಸ್ನ ನೋಡೋಕ್ಕೆ ಬಂದಿದ್ದೀವಿ. ಇದು ಮಂಡ್ಯ ಜಿಲ್ಲೆಗೆ ಸೇರಿದ್ದು. ಹಾಗೆಯೇ ಈ ಗಗನಚುಕ್ಕಿ ಫಾಲ್ಸ್ ಹತ್ರನೇ ಒಂದು ದರ್ಗಾನೂ ಕೂಡ ಇದೆ. ಮುಸ್ಲಿಮ್ಸ್ ಅವರು ಕೂಡ ತುಂಬ ಜನ ಬರ್ತಾರೆ ಇಲ್ಲಿಗೆ. ಹಿಂದೂಗಳಿಗೆ ಹೇಗೆ ದೇವಸ್ಥಾನ ಇದೆ ಇಲ್ಲಿ ಶಿವನಸಮುದ್ರ ಮಾರಮ್ಮ ಅಂತ, ಹಾಗೆ ಇಲ್ಲಿ ಮುಸ್ಲಿಮ್ಸ್ ಅವ್ರಿಗೂ ಕೂಡ ಒಂದು ದರ್ಗಾ ಇದೆ. ಅವರು ಕೂಡ ತುಂಬ ಜನನೇ ಬರ್ತಾರೆ. ಗಗನಚುಕ್ಕಿ ಫಾಲ್ಸ್ ಹತ್ರನೇ ದರ್ಗಾ ಇರೋದ್ರಿಂದ ಅವ್ರ ಸಂಪ್ರದಾಯದ ಪ್ರಕಾರ ಅವ್ರು ಪೂಜೆ ಮಾಡ್ಕೊಂಡು ದರ್ಗಾ ನೋಡಿಕೊಂಡು ಹಾಗೆ ಫಾಲ್ಸ್ನ ನೋಡಿಕೊಂಡು ಅವರು ಕೂಡ ಇಲ್ಲಿ ಊಟನ ಮಾಡಿಕೊಂಡು ಹೋಗ್ತಾರೆ. ಹಾಗೆ ಕೂಡ ಮಳೆನೂ ಬಂದ್ಬಿಡ್ತು, ಹಂಗೆ ಸೈಡಲ್ಲಿ ನಿಂತಿದ್ದೀವಿ. ಮಳೆ ಸ್ವಲ್ಪ ಹನಿ ಆಗ್ತಾಯಿತ್ತು.
ಹಾಗೆಯೇ ಇದೆ ನೋಡಿ ಫ್ರೆಂಡ್ಸ್, ಅಲ್ಲಿರುವಂಥ ದರ್ಗಾ. ಮಳೆ ಬರೋ ಕಾರಣದಿಂದ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಮಳೆ ಜಾಸ್ತಿ ಆಗೋಯಿತು. ಹಾಗೆಯೇ ಅಲ್ಲೇನೇ ಊಟ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹೋಟ್ಲಿಗೆ ಬಂದ್ವಿ. ಹೋಟ್ಲಲ್ಲಿ ಮೀನು ಮತ್ತು ತವಾ ಫ್ರೈ ಫೇಮಸ್ ಇಲ್ಲಿ. ನದಿ ಇರೋದ್ರಿಂದ ಮೀನನ್ನು ಹಿಡಿತಾರೆ ಫ್ರೆಶ್ ಆಗಿ. ಅದರಿಂದ ಎಲ್ಲರೂ ಎಲ್ಲ ಹೋಟ್ಲಲ್ಲೂ ಕೂಡ ಕಾಮನ್ನಾಗಿ ತವಾ ಫ್ರೈ ಸಿಗುತ್ತೆ. ಊಟ ಮಾಡಿಕೊಂಡು ನೆಕ್ಸ್ಟ್ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆಗಲೇ ಆ ಕಡೆಯಿಂದ ಸೇತುವೆ ಹೋಗ್ಬೇಕಾದ್ರೆ ವೀಡಿಯೋ ಮಾಡಿ ತೋರಿಸಿದ್ದೆ. ಈಗ ಹೋಗ್ಬೇಕಾದ್ರೆ ಈ ಕಡೆಯಿಂದ ನಾನು ವೀಡಿಯೋನ ಮಾಡಿ ತೋರಿಸ್ತಾಯಿದ್ದೀನಿ. ನೋಡಿ ಬೆಟ್ಟಗಳು ಯಾವ ಥರ ಕಾಣಿಸ್ತಾ ಇದೆ, ಹಾಗೆ ಅಕ್ಕಪಕ್ಕ ನೀರಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ಒಂದು ವೀಡಿಯೋ ಇರಲಿ ಅಂದ್ಬಿಟ್ಟು ವೀಡಿಯೋ ಮಾಡ್ಕೊಂಡೆ. ಹಾಗೆ ಕೆಲವು ರೀಲ್ಸ್ಗಳನ್ನ ಕೂಡ ಮಾಡಿದ್ದೀನಿ. ಯಾರಿಗಾದ್ರು ಟೈಮ್ ಇತ್ತು ಹಾಗೆ ನೋಡೋದಕ್ಕೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಹೋಗಿ ಚೆಕ್ ಮಾಡ್ಬೋದು. ಹಾಗೆ ಅಲ್ಲೊಂದು ಸ್ವಲ್ಪ ರೀಲ್ಸ್ ಮಾಡಿಕೊಂಡು ಹಾಗೆ ಇನ್ನೊಂದು ಸೇತುವೆಯಲ್ಲಿ ಹೋಗ್ಬೇಕಾದ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಏ ಹಾಗೆ ನೀರು ಜಾಸ್ತಿ ಇರೋದ್ರಿಂದ ತುಂಬ ಸೇತುವೆಗಳಿವೆ ಇಲ್ಲಿ, ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ವೀಡಿಯೋ ಮಾಡ್ಕೊಳ್ಳೋ ಅಂದ್ಬಿಟ್ಟು ಆ ಕಡೆಯಿಂದ ನಾವು ಈ ಕಡೆ ನಮ್ಮ ಊರಿಗೆ ಹೋಗ್ಬೇಕಾದ್ರೆ ವೀಡಿಯೋ ಮಾಡ್ತಾಯಿದ್ದೀವಿ. ನೋಡಿ ತುಂಬಾ ಚೆನ್ನಾಗಿತ್ತು. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಇರಲಿ, ನಿಮ್ಮಿಂದಾನೇ ನಾವು ಬೆಳೆಯೋಕ್ಕೆ ಸಾಧ್ಯ. ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಾಗೆ ಏನಾದರೂ ಹೇಳಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಎಲ್ರಿಗೂ ಕೂಡ ರಿಪ್ಲೈ ಕೊಡ್ತೀನಿ. Thank you so much video ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.